ಹಾಗೆ ಹಾಗೆ
ಅವಳು
ನಿನಗೆ ಎಳಿ ಎಳಿಲ್ಲ, ನಾನು ನನಗೆ ಕೂಡುದಿಲ್ಲ ಮಗ, ನೀ ಆ ರೀತಿ ಎಳಿಬೇಡ ಮಗ.
ಕೂಡು ಕೂಡುದಿಲ್ಲ, ನಿಮ್ಗೆ ಕೂಡುದಿಲ್ಲ. ನಾನು ಹೇಳ್ದದ್ದು ಕೇಳಿ, ಆ ಕಡೆ ನೋಡ್ಬೇಡಿ, ಅವರು ನಿಮ್ಮ ದಾರಿ ತಪ್ಪಿಸ್ತಾರೆ. ಅಪ್ಪಯ್ಯ, ನನ್ನನ್ನು ಮದುವೆ ಆಗುವ ಕಾಲದಲ್ಲಿ ಶಾಸನ ಮಾಡಿದಿರಲ್ಲ, ರತಿ ಕೇಳಿ ಒಂದುಳಿದು ಸತಿಯಂತೆ ಭಾವಿಸು, ಹೌದಲ್ಲ? ಅವಳನ್ನು ಕಳಿಸಿಕೊಟ್ಟ.
ಹೌದು.
ಆದ್ರೆ ಅಪ್ಪಯ್ಯ, ನನಗೆ ವಂಚನೆ ಮಾಡಿ ನಿಮ್ಮ ಮಾತನ್ನು ಅಲಕ್ಷಿಸಿ ಏನಾದ್ರೂ ಆಗುತ್ತದೆ ನೋಡೋಣ ಎನ್ನುವ ಹಾಗೆ ಶರ್ಮಿಷ್ಠೆಯನ್ನು ಕೂಡಿ ಮೂರು ಮಕ್ಕಳನ್ನು ಪಡೆದಿದ್ದಾರೆ. ನಿಮಗೆ ಅವಮಾನ ಮಾಡಿದ್ದಾರೆ, ಅವಮಾನ.
ನಿನ್ನ ಯೌವನ ಮದವಿಂದು ಗೈಸಿದ, ನಿನ್ನ ಯೌವನ ಮದ ಇಂದು ಗೈಸಿದ, ಮದವಿಂದು ಗೈಸಿದ. ಎನ್ನ ನಿಯಮಗಳನ್ನು ಮರೆದು ಜನ್ಮವಾಯಿತು ನರಮದ.
ನನ್ನ ಮಗಳನ್ನು ಮದುವೆ ಮಾಡಿ ಕೊಡುವ ಕಾಲಕ್ಕೆ ಶಾಸನಬದ್ಧವಾಗಿ ಹೀಗೆ ಅಂತ ಹೇಳಿದವರು ನಾನು. ಅದನ್ನು ಮರೆತು ನನ್ನನ್ನು ಅಲಕ್ಷಿಸಿ ಅವಳನ್ನು ಕೂಡಿ ಮತ್ತೆ ಮಕ್ಕಳನ್ನು ಪಡೆಯುವುದಕ್ಕೆ ಮುಂದಾದ. ಅದಕ್ಕೆ ಕಾರಣ ಏನು ಕೇಳಿದ್ರೆ ನಿನ್ನ ಯೌವನ, ನಿನ್ನಲ್ಲಿರುವಂತಹ ಮದ, ಅದಕ್ಕೆ ತಕ್ಕ ಶಿಕ್ಷೆ.
ನರದು ಕೇಶವು ಫಲಿದವಯವ ಕುಂಗಿ, ನರದು ಕೇಶವು ಫಲಿದವಯವ ಕುಂಗಿ, ಫಲಿದವಯವ ಕುಂಗಿ. ಊರಲಿ ನಂದಕ್ಷಿಗಳು ಕಾಣದೆ ಬರಿದ ವಾರ್ತಿಗೆ ಒಳಗಲೆ.
ಮದ ಎನ್ನುವುದು ಮನುಷ್ಯನಿಗೆ ಇರಬೇಕು, ಆದರೆ ಅದು ಹದ ಮೀರಿದಾಗ ಮಾತ್ರ ಆಗುವುದು ಅಧೋಗತಿ. ನಿನ್ನ ಯೌವನ ಮದದಿಂದ ಮತ್ತೊಬ್ಬಳಲ್ಲಿ ಅನುರಕ್ತನಾಗಿ ಮಕ್ಕಳನ್ನು ಪಡೆಯುವುದಕ್ಕೆ ಮುಂದಾಗುತ್ತೆ ಅಂತ ಆದ್ರೆ ಇದು ನಿನಗೆ ನಾನು ಕೊಡುವಂತಹ ಶಾಪ, ನಿನಗೆ ಅಕಾಲ ವೃದ್ಧಾಪ್ಯ.
ಲಾಲಿಸೋ ಎನ್ನ ಪಾಲಿಸೋ, ಲಾಲಿಸೋ ಪ್ರಭು ಮುನಿ ಜಾತ, ಕೋಪ ತಾಳಿ ಕೊಂಬುವುದೇ ಪ್ರಖ್ಯಾತ. ಲಾಲಿಸೋ ಎನ್ನ ಪಾಲಿಸೋ ಲಾಲಿಸೋ.
ಕೋಪವನ್ನು ಮಾಡಿಕೊಳ್ಳಬೇಡಿ ಸ್ವಾಮಿ. ಓ ಪ್ರಭು ಮುನಿ ಜಾತ, ಕರುಣಾಮೂರ್ತಿಗಳಾದಂತಹ ಶುಕ್ರಾಚಾರ್ಯರೇ, ಈ ರೀತಿಯಾಗಿ ಮುದಿತನವನ್ನು ಅಪ್ಪುವಂತಹ ಶಾಪವನ್ನು ಯಯಾತಿ ಮಹಾರಾಜರಾದಂತಹ ನನಗೆ ಕೊಟ್ಟು ಬಿಟ್ಟಿರ ಸ್ವಾಮಿ. ನೀವು ಕರುಣಾಮೂರ್ತಿಗಳು, ಒಳ್ಳೆಯವರ ಒಳಿತಿಗಾಗಿ ಎಲ್ಲರೂ ಶ್ರಮಿಸುತ್ತಾರೆ. ಆದ್ರೆ ನೀವು ಹಾಗಲ್ಲ ಸ್ವಾಮಿ. ದಾನವರು ಕೆಟ್ಟವರಾದರೂ ಅಂತವರನ್ನು ಸರಿ ದಾರಿಯಲ್ಲಿ ತರುವಲ್ಲಿ ಶ್ರಮಿಸಿದಂತ ಕರುಣಾ ಮೂರ್ತಿಗಳು ತಾವು. ನನಗೆ ಈ ರೀತಿಯಾದಂತಹ ವೃದ್ಧಾಪ್ಯದ ಶಾಪವನ್ನೇ ಕೊಟ್ಟು ಬಿಟ್ಟಿದೆ. ಪ್ರಜೆಗಳನ್ನ ಕಾಪಿಟ್ಟುಕೊಳ್ಳುವಂತ ಮಹಾರಾಜ ನಾನು. ಈ ವೃದ್ಧಾಪ್ಯದಲ್ಲಿ ಹೇಗೆ ಸ್ವಾಮಿ ನಾನು ಅವರನ್ನು ಕಾಪಿಟ್ಟುಕೊಳ್ಳಲಿ? ಆವತ್ತು ನೀವೇ ಆಡಿದ ಮಾತು, ಕಾಮ ಕೇಳಿ ಅಂದೊಂದುಳಿದು ಇವಳನ್ನು ಸತಿಯಾಗಿ ಕಂಡುಕೋ ಎನ್ನುವುದಾಗಿ. ಅವಳೇ ನನ್ನ ಬಳಿ ಬಂದು ಆಡಿದ ಮಾತು, ನಿಮ್ಮಿಂದ ಮಗುವನ್ನು ಪಡೆಯುವ ಅಪೇಕ್ಷೆ ಉಂಟು ಎನ್ನುವುದಾಗಿ. ಆಚಾರ್ಯರೇ, ಹೆಂಡತಿಯಾದವಳ ಆಸೆಯನ್ನ ಈಡೇರಿಸುವುದು ಗಂಡನಾದವನ ಕರ್ತವ್ಯ ಸ್ವಾಮಿ. ಆ ಉದ್ದೇಶದಿಂದಲೇ ಅವಳನ್ನು ನಾವು ಕೂಡಿದ ಬಿಟ್ರೆ ಮತ್ಯಾವ ಉದ್ದೇಶದಿಂದಲೂ ಅಲ್ಲ.
ಯಾವಳು ನಿನ್ನ ಹೆಂಡತಿ? ಅವಳು ನಿನ್ನ ಹೆಂಡತಿಯ?
ಹೆಂಡತಿಯಂತೆ.
ಆ ರತಿ ಕೇಳಿ ಒಂದನ್ನು ಉಳಿದಂತ ಹೇಳಿಲ್ವಾ?
ಆ,
ಅದು ನೆನಪಾಗ್ಲಿಲ್ಲ ನನಗೆ.
ಹೌದು. ಹಾಗಾದ್ರೆ ನನ್ನ ಬಳಿ ಬಂದು ಕೇಳಿದ್ದವಳಲ್ವೇ?
ಹ್ಮ್,
ಹಾಗಾಗಿ ಅಜ್ಜಿ ಆಗುವಂತವಳಿಗೆ ಒಂದು ಶಾಪವನ್ನು ಕೊಟ್ಟುತ್ತಿದ್ರೆ ನಾ ಮತ್ತೆ ಅವಳ ಹತ್ರ ಹೋಗುವ ಪರಿಸ್ಥಿತಿ ಇತ್ತಿಲ್ಲಲ್ವ ಸ್ವಾಮಿ?
ಅವಳಿಗೊಬ್ಬಳಿಗೆ ಶಾಖ.
ಆಹಾ, ನೋಡಿದ್ದೀರಾ, ನಾನು ಮುದುಕನಾಗಿದ್ದೇನೆ, ಇವರಿಬ್ಬರು ಯೌವನದಿಂದ ಕೂಡಿದ್ದಾರೆ.
ಮತ್ತೆ
ಹಾಗಾಗಿ ಒಂದು ಕೆಲಸ ಮಾಡಿ ಸ್ವಾಮಿ, ಇವರನ್ನೂ ನನ್ನಂತೆ ಅಜ್ಜಿಗಳಂತೆ ನೀವು ಮಾಡಿದ್ರೆ ನಾವು ಮೂರು ಜನ ಒಂದು ಕಟ್ಟೆಯಲ್ಲಿ ಕೂತ್ಕೊಂಡು ಪಂಚಾಯತ್ಗೆ ಮಾಡ್ಲಿಕ್ಕಾದ್ರೂ ಆಗ. ಇನ್ನು ಆಲೋಚನೆ ಮಾಡಿದ್ರೆ ಸಂಬಂಧದಲ್ಲಿ ನೀವು ನನಗೆ ಮಾವನಾಗಬೇಕು. ನನ್ನ ಪರಿಸ್ಥಿತಿಯನ್ನು ನೋಡಿದ್ರೆ ನಾನು ನಿಮಗೆ ಮಾವ ಅಂತ ಹೇಳುವುದಲ್ಲ, ನೀವೇ ನನ್ನನ್ನು ಮಾವ ಅಂತ ಕರೆಯುವ ಪರಿಸ್ಥಿತಿಯಲ್ಲಿ ನಾ ಇದ್ದೇನೆ ಸ್ವಾಮಿ. ನನ್ನನ್ನು ನೀವೇ ಉದ್ಧರಿಸಬೇಕು ಅಂತ ನಿಮ್ಮ ಪದತಳದಲ್ಲಿ ಬಿದ್ದು ಕೇಳಿಕೊಳ್ತಾ ಇದ್ದೇನೆ.
ಅಪ್ಪಯ್ಯ,
ಏನು
ನಮ್ಮ ಸಂಸಾರ, ನಾವು ಗಂಡ ಹೆಂಡತಿ ಎಂತ ಬೇಕಾದ್ರೂ ಮಾಡಿಕೊಳ್ಳುತ್ತಿದ್ದೆವು. ನಿಮಗೆ ಶಾಪ ಕೊಡ್ಲಿಕ್ಕೆ ಹೇಳಿದ್ಯಾರು? ನಾನು ಹೇಳಿದ್ದ ಶಾಪ ಕೊಡ್ಲಿಕ್ಕೆ ಹೇಳಿದ್ದ? ನನಗ ಮುದುಕ ಗಂಡ ಬೇಡ, ನನಗೆ ನೋಡ್ಲಿಕ್ಕೆ ಅಸಹ್ಯ, ನನಗೆ ಯೌವನದ ಗಂಡನೇ ಬೇಕಪ್ಪಯ್ಯ.
ನಿನ್ನ ಗ್ರಹಚಾರ ಬಿಡಿಸ್ಲಿಕ್ಕುಂಟು, ತಗೊಳ್ಳಿ.
ಮುದುಕ ಬೇಡ ಮುದುಕ.
ಅಯ್ಯೋ ದ್ರೌಪದಿ,
ಕೆಳವೋ ನೃಪನಿಲ್ಲ ಮುದಿತನ ಪಾಲಾರೈವರೊಳಾರು ಸಹಿಸುತ್ತ ಪಾಲಿಪರು ಯೌವನವ ಕುಶಲದಿ ಶೀಲದಿ ನಾನು ಭವಿಪುದು. ಆ
ಯಯಾತಿ ಮಹಾರಾಜ,
ಆಚಾರ್ಯರೇ,
ನೀನು ಮಾಡಿದ ತಪ್ಪಿಗೆ ಸರಿಯಾದಂತಹ ಶಿಕ್ಷೆಯನ್ನು ಕೊಡುವುದಕ್ಕೆ ಮುಂದಾದವ ನಾನು. ಅಕಾಲ ವೃದ್ಧಾಪ್ಯ ಆವರಿಸಿದೆ. ಮುದಿತನ ಆವರಿಸಿದಾಗ ನೀನೇನು ಎನ್ನುವುದು ನಿನಗೆ ಅರ್ಥ ಆಗಿರಬೇಕು ತಾನೆ.
ಹೌದು ಸ್ವಾಮಿ.
ವೃದ್ಧನಾದಂತಹ ನಾನು ಹೀಗೆ ಮಾಡಬಹುದಿತ್ತೆ ಎನ್ನುವಂತಹ ಯೋಚನೆ ನನಗೂ ಈಗ ಬರ್ತಾ ಇದೆ. ಆದರೂ ಕಾಲ ಎನ್ನುವುದು ಮೀರಿ ಹೋಗಿದೆ. ಮಾಡಿದ್ದುಣ್ಣೋ ಮಹಾರಾಯ ಅನುಭವಿಸಲೇಬೇಕಾಗುತ್ತದೆ. ಅದನ್ನು ತಪ್ಪಿಸುವುದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆದರೂ ಒಂದು ಪರಿಹಾರದ ಮಾರ್ಗವನ್ನು ನಿನಗೆ ಸೂಚಿಸ್ತೇನೆ. ಈಗಾಗಲೇ ಐದು ಮಕ್ಕಳಿಗೆ ತಂದೆ ಎಂದೆನಿಸಿಕೊಂಡವ ನೀನು. ಆ ಐದು ಮಕ್ಕಳಲ್ಲಿ ಯಾರಾದರೂ ಒಬ್ಬ ನಿನ್ನ ವೃದ್ಧಾಪ್ಯವನ್ನ ತಾನು ಸ್ವೀಕರಿಸಿ ಅವನ ಯೌವನವನ್ನ ನಿನಗೆ ಕೊಡುವುದಕ್ಕೆ ಸಿದ್ಧನಾಗುತ್ತಾನಂತ ಆದ್ರೆ ಆತನ ಯೌವನವನ್ನು ಪಡೆದು ನಿನಗೆ ಮನಸ್ಸೋ ಇಚ್ಛೆ ಎಷ್ಟು ವರ್ಷಗಳ ಕಾಲ ಬದುಕಬೇಕು ಅಂತ ಅನ್ನಿಸ್ತದೋ ಅಲ್ಲಿಯವರೆಗೆ ಅವನ ಯೌವನವನ್ನು ಅನುಭವಿಸಿ ಮತ್ತೆ ಅವನ ಯೌವನವನ್ನು ಅವನಿಗೇ ಧಾರೆ ಎರೆದು ಪುನಃ ವೃದ್ಧಾಪ್ಯವನ್ನ ಅನುಭವಿಸಬಹುದಾಗುತ್ತದೆ. ಅದೊಂದು ಮಾರ್ಗ ಮಾತ್ರ ಉಂಟು ನಿನಗಷ್ಟೇ.
ಸರಿ ಸ್ವಾಮಿ.
ನಿನಗೆ ಈ ವೃದ್ಧನಾದ ಗಂಡ ಬೇಡಲ್ವ? ನಾನು ಶಾಪ ಕೊಟ್ಟೆ. ನಿಮ್ಮ ಮನೆಯ ವಿಷಯ, ನಿಮ್ಮ ಸಂಸಾರದ ವಿಷಯ ಅಲ್ಲ. ತಪ್ಪು ನಿನ್ನದಲ್ಲ ಮಗ, ತಪ್ಪು ನನ್ನದೇ. ಅತಿಯಾಗಿ ನಿನ್ನನ್ನು ಮುದ್ದಿಸಿ ತಲೆ ಮೇಲೆ ಹೊತ್ತುಕೊಂಡೆ ನೋಡು, ತಪ್ಪು ನನ್ನದು. ನುಗ್ಗೆಯ ಗೆಲ್ಲನ್ನು ಕಡಿದು ಸಾಕು, ಬೆಳೆಯುವ ಮಕ್ಕಳನ್ನು ಹೊಡೆದು ಸಾಕು ಅಂತ ಹಿರಿಯವರು ಹೇಳಿದ್ದು ಸುಮ್ಮ ಸುಮ್ಮನೆ ಅಲ್ಲ. ನುಗ್ಗೆಯ ಗೆಲ್ಲನ್ನು ಆಗಾಗ ಆಗಾಗ ಕಡಿತಾ ಇದ್ರೆ ಮತ್ತೆ ಚಿಗುರುತ್ತಾ ಇರ್ತದೆ. ಕಡಿದ ಗೆಲ್ಲನ್ನು ಮತ್ತೊಂದೆಡೆಯಲ್ಲಿ ನೆಟ್ಟರೆ ಅದು ಮತ್ತೆ ಅಲ್ಲಿ ಮೊಳಕೆ ಹೊಡೆಯುತ್ತಾ ಚಿಗುರು ಚಿಗುರುವುದಕ್ಕೆ ಮುಂದಾಗ್ತದೆ. ಹಾಗೆ ಮಕ್ಕಳು ತಪ್ಪು ಮಾಡಿದಾಗ ಆಗಾಗ ಆಗಾಗ ಶಿಕ್ಷೆ ನೀಡಿದಾಗ ಮಾತ್ರ ಮತ್ತೆ ತಪ್ಪು ಮಾಡುವುದಕ್ಕೆ ಮುಂದಾಗುವುದಿಲ್ಲ. ಆದ್ರೆ ನಾನು ಹಾಗೆ ಮಾಡಲಿಲ್ಲ. ಒಬ್ಬಳೇ ಮಗಳು ಇದ್ದ ಒಬ್ಬ ಮಗಳು ದಂಡಕನ ದೌಷ್ಟ್ಯಕ್ಕೆ ಒಳಗಾಗಿ ಪ್ರಾಣಾರ್ಪಣೆ ಮಾಡಿದರು. ಆಮೇಲೆ ನಿನ್ನ ಅಪ್ಪೆಯಾದಂತಹ ಊರ್ಜಸ್ವತಿ ನಿನ್ನನ್ನು ನನ್ನ ಕೈಗೆ ಇಟ್ಟು ಶಾಪ ವಿಮೋಚನೆ ಹೊಂದಿ ಸ್ವರ್ಗವನ್ನು ಸೇರಿಕೊಂಡ್ಳು. ನಿನಗೆ ಅನಾಥ ಪ್ರಜ್ಞೆ ಕಾಡಬಾರದು, ತಾಯಿ ಇಲ್ಲದೆ ಇದ್ದಂಥ ತಪ್ಪಲ್ಲಿ ತನ್ನ ಕಾಡಬಾರದು ಎಂಬ ಕಾರಣಕ್ಕಾಗಿ ನಿನ್ನನ್ನು ಮುದ್ದಿನಿಂದ ಬೆಳೆಸಿದೆ. ನೀನು ಹೇಳಿದಕ್ಕೆಲ್ಲ ಹೂ ಬಿಟ್ಟಿದೆ, ಬಸವನಾಗಿ ತಲೆ ಆಡಿಸಿದೆ. ಹಾಗಾಗಿ ನೀ ಹೀಗೆ ಬೆಳೆದು ಬಿಟ್ಟು ಬೇರೆ ಎಂಥದ್ದು ಅಲ್ಲವೇ ಅಲ್ಲ. ಆಗಾಗ ಆಗಾಗ ನೀನು ತಪ್ಪು ಮಾಡಿದಾಗ ನಾಲ್ಕು ಪೆಟ್ಟು ಕೊಟ್ಟಿದ್ದಿದ್ರೆ ನೀನು ಹೀಗೆ ಬೆಳೀತಾ ಇರ್ಲಿಲ್ಲ ಮಗ, ಹೀಗೆ ಬೆಳೀತಾ ಇರ್ಲಿಲ್ಲ. ಯಾವ ಹೆಣ್ಣೇ ಆಗಲಿ, ಗಂಡನ ಮನೆಯನ್ನು ಸೇರಿದಂತ ಹೆಣ್ಣು ತವರು ಮನೆಗೆ ಬಂದು ಚಾಡಿ ಹೇಳ್ತಾಳಂತಾದ್ರೆ ಎರಡೂ ಮನೆ ಹಾಳು ಮಾಡ್ತಾಳೆ ಅನ್ನುವುದರಲ್ಲಿ ಅನುಮಾನವೇ ಇಲ್ಲ. ಅದಕ್ಕೆ ನೀನೇ ಸಾಕ್ಷಿ.
ಇವತ್ತು ಬಂದು ಹಾಗಾಯ್ತು ಹೀಗಾಯ್ತು ಅಂತ ಹೇಳೋದಕ್ಕೆ ಮುಂದಾಗಿದೆ ಅಲ್ವಾ? ಈ ಅದು ಹಾಗೆ ಗಂಡ ಇಲ್ಲದೆ ಇದ್ದಾಗ ಗೊತ್ತಾಗ್ತದೆ ಗಂಡನ ಬೆಲೆ ಏನು ಅಂತ. ಗಂಡ ಇದ್ದಾಗ ಅವ ಅವ ದಂಡಪಿಂಡ ಅಂತ ಹೇಳುವುದಲ್ವ? ಈಗ ವೃದ್ಧಾಪ್ಯವನ್ನು ಅನುಭವಿಸ್ತಾ ಇದ್ದಾನೆ, ನೀನೂ ಅನುಭವಿಸಬೇಕು. ಬದುಕಿನಲ್ಲಿ ಅದಷ್ಟು ಮಹತ್ತರವಾದ ಉದ್ದೇಶವನ್ನು ಹೊತ್ತಿದ್ದೆ. ಈಗ ಸಂಪಾದಿಸಿದಂತಹ ವಿದ್ಯೆ ಕಚನ ಪಾಲಾಗಿ ಹೋಯಿತು. ಅದು ನಿನ್ನ ದಸೆಯಿಂದ. ಪಾಪ ಅವನಲ್ಲಾದ್ರೂ ಉಳಿಯಿತೋ? ಅದು ಇಲ್ಲದೆ ಇದ್ದ ಹಾಗೆ ಮಾಡಿದವಳು ನೀನೆ. ಈಗ ಮತ್ತೆ ಕಳೆದಂತಹ ಪುಣ್ಯ ಇವನಿಗೆ ಶಾಪ ಕೊಟ್ಟು ಎಲ್ಲ ಕಳ್ಕೊಂಡೆ. ಈಗ ಏನಿಲ್ಲ, ಬರಿಗೈ ದಾಸನಾಗಿದ್ದೇನೆ ನಾನು. ನನ್ನ ಉದ್ದೇಶ ಮಹತ್ತರವಾದಂತಹ ಸಾಧನೆ ಮಾಡಬೇಕು ಎನ್ನುವ ಹಾಗೆ ಇತ್ತು. ಆದರೆ ಮಡದಿ, ಮಕ್ಕಳು, ಹೆಂಡತಿ, ಮಗ, ಅಳಿಯ ಎನ್ನುವಂತ ವ್ಯಾಮೋಹಕ್ಕೆ ನಾನು ಕಟ್ಟು ಬಿದ್ದೆ ನೋಡು. ತಪ್ಪಿದ್ದು ಈಗ ನಾನು ತಪ್ಪಿದ್ದೇನೆ ಅಂತ ಈಗ ನನಗೆ ಅರ್ಥ ಆದದ್ದು. ಹಾಗಾಗಿ ಇನ್ನು ಮುಂದೆ ನಾನು ಯಾವುದೇ ವಾತ್ಸಲ್ಯ ಭಾವನೆಗೆ ಒಳಗಾಗುವನಲ್ಲ. ನಿನ್ನ ಸಂಸಾರ, ನಿನ್ನ ಕಷ್ಟ, ನಿನ್ನ ಸುಖ ಎಲ್ಲ ನಿನಗೇ ಬಿಟ್ಟದ್ದು. ನನ್ನದೇನಿದ್ರು ಗುರಿ ಒಂದೇ, ಭಗವಂತನ ಸಂಪ್ರಾರ್ಥಿಸುವುದು.